ಹಾಯ್ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ doctor P R K academy YouTube channel. ಸ್ನೇಹಿತರೆ, ಇವತ್ತಿನ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋ ಬಂದುಬಿಟ್ಟು ಟಿ ಎ ಓಪನ್ ರ್ಯಾಲಿಗೆ ಬೇಕಾಗಿರುವಂತಹ ದಾಖಲೆಗಳು ಬೇಕಾಗಿರುವಂತಹ ದಾಖಲೆಗಳು. ಸೊ ಹಾಗಾಗಿ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಫಸ್ಟ್ ವಿಸಿಟ್ ಮಾಡ್ತಾ ಇದ್ದರೆ ನಮ್ಮ ಚಾನಲ್ನ Subscribe ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಓಕೆನಾ? ಹಾಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. T A open rally T A open rally ಬಂದುಬಿಟ್ಟು ಇತ್ತೀಚೆಗೆ ಡೇಟ್ ಫಿಕ್ಸ್ ಆಗಿದೆ. ಡೇಟ್ ಬಂದುಬಿಟ್ಟು ನವೆಂಬರ್ ಹದಿನಾರು ನವೆಂಬರ್ ಹದಿನಾರಕ್ಕೆ T A open rally start ಆಗುತ್ತೆ. ಸೊ ಇದಕ್ಕೆ ಯಾವ್ಯಾವ ರೀತಿಯಾದಂತಹ ದಾಖಲೆಗಳು ಬೇಕು, ಈ ದಾಖಲೆಗಳು ಇಲ್ಲದೇ ಇದ್ದರೆ ನಿಮ್ಮ ಓಪನ್ ರ್ಯಾಲಿ, ನೀವೇನು ಓಪನ್ ರ್ಯಾಲಿಗೆ ಹೋಗ್ತಿರೋದು ರಿಜೆಕ್ಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಯಾವ ಯಾವ ಡಾಕ್ಯುಮೆಂಟ್ಸ್ಗಳು ಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾವು ನೋಡೋಣ, ಓಕೆನಾ? ಸೊ ಬೇಕಾಗಿರುವಂತಹ ದಾಖಲೆಗಳು ಏನಂದರೆ, ನಿಮ್ಮ original Aadhaar card original Aadhaar card ಬೇಕೇ ಬೇಕು, ಒರಿಜಿನಲ್ ಆಧಾರ್ ಕಾರ್ಡ್ ಬೇಕೇ ಬೇಕು. ಸೊ ನೆಕ್ಸ್ಟ್ ಬೇಕಾಗಿರುವಂಥದ್ದು ಅದರ ಒಂದು ಕ್ಸೆರಾಕ್ಸನ್ನು ನೀವು ತೆಕ್ಕೊಂಡು ಹೋಗಿ, ಓಕೆನಾ? ಕ್ಸೆರಾಕ್ಸನ್ನು ತೆಕ್ಕೊಂಡು ಹೋಗಿ. ಅದಾದಮೇಲೆ S S L C marks card S S L C marks card ನಮಗೆ ಬೇಕೇ ಬೇಕು. S S L C original marks card ಬೇಕೇ ಬೇಕು. ಅದು ಆದಮೇಲೆ ಅದರಲ್ಲಿ ನಿಮ್ಮ ಹೆಸರು ಸೇಮ್ ಇರಬೇಕಾಗತ್ತೆ. ಹೇಗೆ ನಿಮ್ಮ ಆಧಾರ್ ಕಾರ್ಡಲ್ಲಿ ಇರಬೇ ಹೇಗೆ ನಿಮ್ಮ S S L C marks ಕಾರ್ಡಲ್ಲಿ ಇರುತ್ತೋ ಅದೇ ರೀತಿ ನಿಮ್ಮ ಆಧಾರ್ ಕಾರ್ಡಲ್ಲೂ ಕೂಡ ಇರಬೇಕಾಗತ್ತೆ. S S L C marks ಕಾರ್ಡಲ್ಲಿ ಇರುವ ಹಾಗೆ ನಿಮ್ಮ ಎಲ್ಲ ಡಾಕ್ಯುಮೆಂಟ್ಸ್ಗಳಲ್ಲಿ ಇರಬೇಕಾಗತ್ತೆ, ಓಕೆನಾ? ಅದಾದಮೇಲೆ ಯಾವ ರೀತಿಯಾದಂಥ ಡಾಕ್ಯುಮೆಂಟ್ಸ್ ಬೇಕು ಅಂತ ಹೇಳಿದರೆ, ನಿಮ್ಮ ಡೊಮಿನ್ಷಿಯಲ್ ಸರ್ಟಿಫಿಕೇಟ್ ಬೇಕಾಗತ್ತೆ. ಏನು ನಿಮ್ಮ ನಾಡ ಕಚೇರಿ ಇರುತ್ತೋ, ನಿಮ್ಮ ಗ್ರಾಮದ ನಾಡ ಕಚೇರಿಯಲ್ಲಿ ಡೊಮಿನ್ಷಿಯಲ್ ಸರ್ಟಿಫಿಕೇಟಿಗೆ ನೀವು ಅಪ್ಲೈ ಮಾಡಿದರೆ ಅದು ನಿಮ್ಮ ಎಂಟರಿಂದ ಹತ್ತು ದಿನಗಳ ಒಳಗಡೆ ನಿಮಗೆ ಸಿಗುತ್ತೆ, ಓಕೆನಾ? ಡೊಮಿನ್ಷಿಯಲ್ ಸರ್ಟಿಫಿಕೇಟ್ ಬೇಕೇ ಬೇಕು. ಅದಾದಮೇಲೆ ನೆಕ್ಸ್ಟ್ ಏನು ಬೇಕು ಅಂತ ಹೇಳಿದರೆ, ನಿಮ್ಮ ನೆಕ್ಸ್ಟ್ ಬೇಕಾಗಿರೋದು ನಿಮ್ಮ ಫೋಟೋಸು. ಫೋಟೋಸ್ ಬೇಕಾಗತ್ತೆ. ವೈಟ್ ಬ್ಯಾ ವೈಟ್ ಬ್ಯಾಕ್ಗ್ರೌಂಡಲ್ಲಿ ನಿಮ್ಮ ಫೋಟೋಸ್ ಬೇಕಾಗುತ್ತೆ. ವೈಟ್ ಬ್ಯಾಕ್ಗ್ರೌಂಡ್ ಅಂದರೆ ನಿಮ್ಮ ಫೋಟೋಸು ಬೇ ಅಂದರೆ ಬ್ಲ್ಯಾ ಹಿಂದೆ ಇರುವಂಥ ಒಂದು ಕಲರ್ ಇರುತ್ತೆ ನೋಡಿ ಬ್ಯಾಕ್ಗ್ರೌಂಡು, ಅದು ವೈಟ್ ಕಲರಲ್ಲಿ ಇರಬೇಕಾಗುತ್ತೆ. ಫೋಟೋಸ್ ಬಂದುಬಿಟ್ಟು ಎಂಟರಿಂದ ಹತ್ತು ಫೋಟೋಸ್ ಬೇಕು, ಎಂಟರಿಂದ ಹತ್ತು ಫೋಟೋಸ್ ಬೇಕು. ಸೊ ಈ ರೀತಿಯಾದಂಥ ಡಾಕ್ಯುಮೆಂಟ್ಸ್ ಬೇಕೇ ಬೇಕಾಗತ್ತೆ. ಸೊ ಇದನ್ನೆಲ್ಲ ತೊಗೊಂಡು ಹೋಗಿ. ನವೆಂಬರ್ ಹದಿನಾರಕ್ಕೆ ಓಪನ್ ರ್ಯಾಲಿ ಇರುತ್ತೆ. ಇದಕ್ಕೆ ಯಾವುದೇ ರೀತಿಯಾದಂಥ ಅರ್ಜಿಯನ್ನು ನೀವು ಇದಕ್ಕಿಂತ ಮುಂಚೆ ಯಾವುದೇ ರೀತಿಯಾದ ಅರ್ಜಿ ಸಲ್ಲಿಸಲಿಲ್ಲ. ಸೊ ಹಾಗಾಗಿ ಇದು ಓಪನ್ ರ್ಯಾಲಿ ಆಗಿರುತ್ತೆ. ಈ ಡಾಕ್ಯುಮೆಂಟ್ಸ್ಗಳನ್ನು ನೀವು ತೊಗೊಂಡೇ ಹೋಗಬೇಕಾಗತ್ತೆ. ತೊಗೊಂಡು ಹೋಗಿಲ್ಲ ಅಂತ ಹೇಳಿದರೆ ರಿಜೆಕ್ಟ್ ಆಗುತ್ತೆ. ಸೊ ಹಾಗಾಗಿ ಈ ಡಾಕ್ಯುಮೆಂಟ್ಸ್ಗಳನ್ನು ತೊಗೊಂಡು ಹೋಗಿ, ಓಕೆನಾ? ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಸ್ನೇಹಿತರೆ, ನಮ್ಮ ಚಾನಲ್ನ Subscribe ಮಾಡಿ, ಹಾಗೆ ಬೇರೆಯವರಿಗೂ ಕೂಡ ಶೇರ್ ಮಾಡಿ, ಅವರಿಗೂ ಕೂಡ ಉಪಯುಕ್ತ ಆಗುತ್ತೆ. ಧನ್ಯವಾದಗಳು, ಎಲ್ರಿಗೂ ಒಳ್ಳೆಯದಾಗಲಿ.